ಮುರಳಿ ಮುರಳಿ ಮುರಳಿ, ಓ ಓ ಸತೀಶಣ್ಣ, ಇದ್ಯಾಕೆ ಇಲ್ಲಿ ನಿಂತ್ಕೊಂಡು ಹಿಂಗೆ ಕುಕ್ಕತ್ತಿದ್ದಿ? ಬಾ ಒಳಿಕೆ. ಅಯ್ಯೋ ಒಳಗೆ ಬರಕ್ಕಿರ್ಲಿ, ನಿಂಗೊಂದು ವಿಷಯ ಹೇಳ್ಬೇಕಿತ್ಕಂಡ್ಲಾ, ಓಡ್ ಬಂದೀವ್ನಿ. ಯಾಕೋ ಯಪ್ಪ ನಡ್ಕೊಂಡೆ ಬರುವಂತೆ, ಇಲ್ಲ ಗಾಡಿ ಇತ್ತ ಗಾಡಿ ಬರ್ಬೇಕಾಯ್ತು, ಓಡ್ಕೊಂಡು ಯಾಕೆ ಬಂದೆ ನಿಮ್ಮೂರಿಂದ ಇಲ್ಲಿ ಗಂಟ? ಯಾಳ ಬಸ್ತಿಯವನ ಈ ಟೈಮ್ನಾಗ ತಮಾಸೆ ಬೇಕೆಲ್ಲ, ನಿಂದ ಆರೋಯ್ತಾದೆ ಇಲ್ಲಿ ನೋಡು, ನನಗೆ ಬುಧವಾರ ಹೇಳಕ್ ಬಂದಿದ್ಯಲ್ಲೋ. ಏನಾಗಂದ್ರೆ, ಅಯ್ಯೋ ನಾನು ಪವಿ ಹತ್ರ ಮಾತಾಡ್ತೀನಿ, ನಮ್ಮ ಮಾವ ಹಿಂಗೆ ಹೇಳ್ಬಿಟ್ಟು ಅಂತ ನಾನು ಅವ್ರ ಮನೆಗೆ ಹೋದ್ನಾ, ನೋಡಿದ್ರೆ ಅಷ್ಟೊತ್ತು ಕಾಲೆಯ. ಹ್ಞೂ ಏನಾಯ್ತು ಹೇಳು, ಅಷ್ಟೊತ್ತು ಕಾಲೆಯ? ಅವ್ರು ಅವಂಗೆ ಏನೋ ಸೀಮಂತದ ಕತೆ ಹೇಳ್ಬಿಟ್ಟು ಪ್ಯಾಟ್ ಹೊಂಟ್ಬಿಟ್ಟವಳಲ್ಲೋ ನೀನು ಹೆಂಡ್ರು ಬೆಳಗ್ಗೆ ಬಸ್ಕಿಯ. ಅವರಪ್ಪ ಅಲ್ಲಲ್ಲಿ ಕಡಿತಾವನೆ, ಅವ್ರ ಹೂವು ನೋಡಿದ್ರೆ ನನಗೇನು ಗೊತ್ತಿಲ್ಲ ಅಂತವಳೆ. ಈಗೆಲ್ಲ ಮಾಡೋದು, ಪ್ಯಾಟೆಲಿ ಎಲ್ಲಿ ಅಂತ ಅವಳು ಹುಡ್ಕೋದು? ಹಾಳು ಬಸ್ತಿಯವಳು ಎಲ್ರಿಗೂ ಚಲ್ಲೆ ಅಂತ ಕೊಟ್ಬಿಟ್ಟು ಹೊಂಟ್ಬಿಟ್ಲಲ್ಲೋ ಆಪ್ ಮೆಂಟ್ಲು. ಹಾಂ ಈಗೇನು ಮಾಡೋದು? ಈಗೇನಪ್ಪ ಮಾಡ್ತಿ? ತಾಳ ತಂಬೂರಿ ಹಿಡ್ಕೊಂಡು ಇಬ್ರು ಒಂದೊಂದ ಬಾರಸ್ರಿ. ಅವತ್ತೇ ಹೋಗಿ ಕುತ್ಕೊಂಡು ನ್ಯಾಯ ಮಾಡಿ ಕರ್ಕ ಬರಲ್ಲ ಅಂದರೆ ಅವಳು ಬರೋದು ಬರಲಿ ಇರಲಿ ಅನ್ಕೊಂಡು ಕತೆ ಹೇಳ್ದಲ್ಲ, ಈಗ ಅನ್ಭವ್ಸು ಅಲ್ಲ ಸತೀಸ. ಅಮ್ಮ ಏನೋ ಅಪ್ಪ ಅಮ್ಮ ನಮ್ಮನೆ ಮರ್ಯಾದೆ ತಗ ಬೀದಿಗಾಕ್ತಲೋ, ನಾವೇನೋ ಮಾಡಿದ್ದೋ ನಿಮಗೆ ಅಲ್ಲ ಕಣೋ, ಇಂಥವ್ಳನ್ನ ಕರ್ಕೊಬಂದ್ಬಿಟ್ಟು ನನ್ನ ಮಗ ಮದ್ವಾಗಲ್ಲ ಮದ್ವಾಗಲ್ಲ ಅಂತಿದ್ದ, ಅವಳಿಗೋ ಗಂಟಾಕ್ಬಿಟ್ಟಲ್ಲೋ. ಈಗ ನನ್ನ ಮಗ ಮದುವೆ ಆಗದೆ ಇದ್ರು ಎಷ್ಟೋ ನೆಮ್ಮದಿ ಆಗಿರ್ತೀನಿ, ಏನೋ ಇವಳನ್ನ ಕಟ್ಕೊಂಡು ನೆಮ್ಮದಿ ಇಲ್ದಂಗೆ ಮಾಡ್ಕೊಂಡಂಗೆ ಆಯ್ತಲ್ಲೋ. ಅಲ್ಲ ನೆಟ್ಟಿಗೆ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋ ಗಂಡಂತ ಬಾಳ್ದಿರ, ಈ ಪ್ಯಾಟೆ ಪ್ಯಾಟೆ ಹುಚ್ಚಂಟಿಸ್ಕೊಂಡು ಈಗ ಹೇಳ್ದೆ ಕೇಳದೆ ಓಡೋಗೋಳೆ, ನಮ್ಮನೆ ಮರ್ಯಾದೆ ಎಂತಕ್ಕಾಯ್ತು? ಈಗ ನಾವು ನಾಲ್ಕು ಜನಕ್ಕೆ ಏನೋ ಹೇಳೋಣ ಸತೀಸ, ಇಂಥ ಆಪ್ಮೆಂಟ್ಲು ಅಂತೀಯ ನೀನೇ, ಇವಳನ್ನ ನಿಮ್ಮ ಅವನ ಮಗಳು ಅಂದ್ಬಿಟ್ಟು ತಂದ್ಬಿಟ್ಟು ಚಿಕ್ಕ ಹುಡುಗಿ ಬಕ್ಕ ಹುಡುಗಿ ಅಂದ್ಕೊಂಡು ಈಗ ನೋಡೋ ಎಂಥ ಕೆಲಸ ಮಾಡಿದ್ಲು. ಈಗ ನನ್ನ ಮಗನಿಗೆ ನಾನು ಏನೋ ಮಾಡಲಿ, ಈ ವಯಸ್ಸಿಗೆ ಅವನು ಎಂಡ್ರು ಬಿಟ್ಟೋಳು ಅನ್ಸ್ಕೋಬೇಕಿತ್ತೇನೋ. ಅಮ್ಮ ಏನಾಗಕ್ಕಿಲ್ಲ, ಕೋಪ ಮಾಡ್ಕೊಬಿಡಿ. ಇನ್ನೇನಕ್ಕಪ್ಪ ಕಪ್ಪ ಮಾಡ್ಕೊಳ್ದೇ ಇರೋದು? ಓಲಿ ಕಾಪ ಇನ್ನೇಂತಕ್ಕೆ ಮಾಡ್ಕೊಳ್ಳೋಣ ಹೇಳು? ಅವತ್ತಿಂದ ಬಾ ಸುಮ್ಕೆ ಇದ್ದಿದ್ದಾಯ್ತು, ಇವತ್ತು ಮಾಡಬಾರ್ದು ಕೆಲಸ ಮಾಡಿ ಹೊಂಟ್ಬಿಟ್ಲಲ್ಲ. ಈಗ ನಾನು ನನ್ನ ಮಗನ ಗತಿ ಏನು ಮಾಡಲಿ? ಮದುವೆ ಆಗದೆ ಇದ್ರು ಹೆಂಗೋ ಎಂಟು ಸಿಕ್ಕಿರೋದೇನೋ ಅಂಥದ್ರಲ್ಲಿ ಇವಳನ್ನ ತಂದು ಕಟ್ಬಿಟ್ಟು 6 ತಿಂಗಳು ನೆಟ್ಟಿಗೆ ಬಾಳ್ದಿರ ಅಪ್ಪನ ಮನೆಗೆ ಹೋಗಿ ಸೇರ್ಕೊಂಡು ಇವಾಗ ಪ್ಯಾಟೆಗೆ ಆರೋಗೋಳೆ. ಈಗ ನನ್ನ ಮಗನಿಗೆ ಏನು ವ್ಯವಸ್ಥೆ ಮಾಡ್ಬೇಕು ಅವ್ನ ಜೀವಮಾನಕ್ಕೆ? ನಾನು ಇರೋಗಂಟ ಅದೇ ಕೊರಗಲಿ ಇರಲೇ. ಹಾಂ, ನನ್ನ ಮಗ ಏನು ತಪ್ಪು ಮಾಡ್ದ ಅಂತ ನಾಲ್ಕು ಜನದ ಎದುರುಗಡೆ ಅವ್ನ ತಲೆ ತೆಗೆಸ್ಕೊಂಡು ಓಡಾಡೋಂಗಿಂತ ಕೆಲಸ ಮಾಡಿದೆ. ನೀನು ಎಷ್ಟು ದಿವಸದಿಂದ ಕಾಯ್ಕೊಂಡು ನನ್ನ ಮಗನಿಗೆ ಈ ಆಪ್ ಮೆಂಟ್ಲು ತಂದು ಕಟ್ತೆ. ನಾನು ಏನೋ ಒಳ್ಳೆ ಹುಡುಗಿನ ತೋರ್ಸಪ್ಪ ಅಂದರೆ ನೀನು ನಿಂತೊಳ್ನೆ ತಗೊಬಂದು ತೋರ್ಸೋದು. ಈಗ ಅವರಪ್ಪನೇ ತಲೆ ಚಚ್ಕತಾವನೆ ಅಂದರೆ ನಾವೇನು ಮಾಡಬೇಕು ಅಂತ ಕೇಳೋಣ ಅವರಪ್ಪನ. ಮಗಳು ಮನೆಗೆ ಬಂದಲ್ಲ, ಮಕ್ಕುಗ್ದಿ ಗಂಡನ ಮನೆಗೆ ಕಳ್ಸೋದ್ಬಿಟ್ಟು ಮನೇಲಿ ಮಡಿಕೊಂಡು ಈಗ ಪ್ಯಾಟೆಗಟ್ಟವ್ರಲ್ಲ, ಇದೇ ಅವ್ರ ಜಮೀನ್ದಾರ್ಕೆ. ನಾವು ಅವರಷ್ಟು ಈ ಬದುಕಿಲ್ದೆ ಹೋದ್ರೆ ಮಾನ ಮರ್ಯಾದೆ ಬಿಟ್ಟಿದೀವ ಹೇಳು? ನಿನ್ನೇನೋ ನನ್ನ ಮಗನಂಗೆ ಅಂದ್ಕೊಂಡು ನಾನು ಇಷ್ಟೆಲ್ಲ ಜವಾಬ್ದಾರಿ ನಿಂಗೆ ಕೊಟ್ಟರೆ ಈಗ ಏನು ಕತೆ ಆಯಿತು? ಈಗ ಅವಳನ್ನ ಎಲ್ಲಿ ಅಂತ ಕರ್ಕ ಬರ್ತೀರಿ? ನಾವು ನಾಲ್ಕು ಜನಕ್ಕೆ ಕೇಳಿದ್ರೆ ಏನಂತ ಹೇಳೋಣ? ಯವ್ವ ಹೊಸಿ ಸುಮ್ಕಿರು, ಸತೀಸಣ್ಣ ಏನು ಮಾಡ್ತಾನೆ? ನೀನು ಅವನ ಮೇಲೆ ಹಿಂಗೆ ರೇಗಾಡೋರೆ, ಅವನು ಪಾಪ ವಿಷಯ ಗೊತ್ತಾಗಿದ ತಕ್ಷಣ ಇಲ್ಲಿ ಗಂಟ ಬಂದವನು ಹೇಳ್ಬೇಕು ಅಂತವ. ಈಗ ಅವನ ಕೈಲಿ ಏನಾರು ಇದ್ದೀರಾ ಮಾಡ್ತಿರ್ಲಿಲ್ವೇ? ಅವಳು ನನಗೆ ಭಕ್ತಿಲ್ಲ, ಅದಕ್ಕೆ ಪಾಪ ಅವನು ಹೋದ. ಈಗ ನೋಡು ಇಂಥ ಕೆಲಸ ಆಗೋದು, ಏನಾರು ಒಂದು ಮಾಡಿದ್ರಾಯ್ತು. ನೀನು ಹೋಗಿ ಹೋಗಿ ಅವನ ಮೇಲೆ ರೇಗಾಡ್ತಿದ್ಯಲ್ಲ, ಅವನೇ ನಮ್ಗೆ ಕೆಟ್ಟದ್ದು ಮಾಡಬೇಕು ಅಂತ ಯಾವ ಥರ ಮಾಡೋಣ? ನೀನು ಅವ್ನು ಎಷ್ಟು ವರ್ಷದಿಂದ ನೋಡಿದ್ದು ಹಿಂಗೆಲ್ಲ ಮಾತಾಡ್ತಿದ್ಯಲ್ಲ, ಕೋಪ ಬಂದಟ್ಟಿಗೆ ಬಾಯಿ ಬಂದ ಮಾತಾಡ್ಬಿಡದೆ ಸುಮ್ಕಿರವ ನೀನು. ಸಾಕು ಸುಮ್ಕಿಲ್ಲ ಮುರಳಿ, ನನ್ನ ಬಾಯ ಮುಚ್ಚಿಸಕ್ಕೆ ಬರಬೇಡ ನೀನು. ಎಲ್ಲಾದ್ರಲ್ಲಿ ಆಚೆವ್ರು ನೋಡೋಕೆ ಒಳಾಯ್ಕೊಂಡು. ಅವತ್ತೇ ಬಂದ್ಲಲ್ಲ ಇದು ಮಾಡಿ ಪಂಚಾಯತ್ಗೆ ಮಾಡಿ ಅವ್ರ ಅಪ್ಪನಿಗೆ ಹೇಳಿ, ಇವ್ರ ಮಾವನ ಮಗಳು ಅಲ್ವೇ ಕಳ್ಸ್ಕೊಟ್ಟಿದ್ದೀರೆ, ಇವತ್ತಿಷ್ಟು ಕಾಯ್ತಿತ್ತೆ. ನಾವು ಅವ್ರ ಮನೆಗೆ ಹೆಣ್ಗೋಗಿದ್ದು ಯಾರನ್ನ ನೋಡ್ಕೊಂಡು? ಮುರಳಿ ಸತೀಶು ನೋಡ್ಕೊಂತಾನೆ ಅಂತಾರಲ್ಲಿ. ಇವತ್ತು ಹಿಂಗೆ ಮಾಡ್ಕೊಂಡು ಸಿದ್ರಲ್ಲ, ನಮ್ಮ ಮನೆ ಮರ್ಯಾದೆ ಹೋಯ್ತಲ್ಲ. ಈಗ ಇಷ್ಟೆಲ್ಲ ಇದ್ದುವೆ ನಾವು ಏನಂತ ನಾಲ್ಕು ಜನ ಕೇಳ್ಬೇಕು ಹೇಳು? ತಿರ್ಗಾ ನೀನು ಹಿಂಗೆ ಮಾತಾಡ್ತೀಯಲ್ಲ. ಅಮ್ಮ ಅಮ್ಮ, ನೀವು ಬೇಜಾರು ಮಾಡ್ಕೊಬೇಡಿ, ನನಗೆ ನಿಮ್ಮ ನೋವು ಅರ್ಥ ಆಯ್ತದೆ. ಇರೋ ನಮ್ಮ ಮಗ ಹಿಂಗೆ ಆಯ್ತಾ ಅದಲ್ಲ ಅಂತವ. ಆದರೆ ಇಲ್ಲಿ ಏನೋ ಒಂದು ಸಣ್ಣದ ಎರಡು ಮಾತು ಮಿಸ್ಟೇಕು ಆಗೋಗವೆ, ಅವು ಸರಿ ಮಾಡ್ಸೋ ಸರಿ ಹೋಯ್ತದೆ. ಅವಳು ಅಂತ ಕೆಟ್ಟ ಹುಡುಗಿ ಏನಲ್ಲ, ಏನೋ ಹುಚ್ಚಾಟ್ಕೆಗೆ ಹೊಂಟ್ಬಿಟ್ಟವಳು. ಅವ್ರಿವ್ರ ಮಾತು ಕೇಳ್ಕೊಂಡು ನಾನು ಅವಳನ್ನ ಕರ್ಕೊಬಂದು ಬುದ್ಧಿ ಹೇಳಿ ನಿಮ್ಮ ಮನೇಲಿ ನೆಟ್ಟಿಗೆ ಬದ್ಕೊಂಡ್ ಮಾಡ್ತೀನಿ. ನೀವು ದಯವಿಟ್ಟು ಸಮಾಧಾನ ಮಾಡ್ಕೊಳ್ರಮ್ಮ. ಇನ್ನೇನಪ್ಪ, ಪ್ಯಾಟೆಗೆ ಆರೋದೋಳು, ಈ ಹಳ್ಳಿನಾಗೆ ಹಿಡಿಯೋಕ್ಕಾಗದೇ ಇರೋಳು ಪ್ಯಾಟೆ ಸಿಕ್ಕಳ ನಿನ್ನ ಕೈಗೆ. ಅಲ್ಲಿ ಹೋಗಿ ಇನ್ನೇನೇನು ಆಟಗಳು ಆಡ್ಕೊಂಡು ಅವಳು ಇನ್ಯಾವ ಕಾಲು ಸಿಕ್ಕಿ ಅವಳು ನಮ್ಮ ಮನೆಗೆ ಬಂದು ಆಮೇಲೆ ಸಂಸಾರ ಮಾಡೋದುಂಟೆ? ಇವ ನೀನೀಗ ಸುಮ್ಮನೆ ಇದೆ ಸರಿ. ಸತೀಶಣ್ಣನ ಮೇಲೆ ಹಿಂಗೆ ಮಾತಾಡ್ತಾರೆ, ನಾನು ಸರಿ ಇರಕ್ಕಿಲ್ಲ. ನೋಡ್ದೇನಪ್ಪ, ನೋಡ್ದಾ? ನಾನೇನೋ ಹೊಟ್ಟೆವ್ರಿಗೆ ನನ್ನ ಮಗನ ಜೀವನ ಹಿಂಗೆ ಆಯ್ತಲ್ಲ ಅಂತ ನಿನ್ನ ಹತ್ರ ಮಾತಾಡಕ್ ಬಂದ್ರೆ ನೋಡಿ ಹೆಂಗಂತಾನೆ. ಅವ್ನಿಗೆ ನಾನು ಅಂದ್ರೆ ಕಾಲು ಕಸ, ಅವಳು ಬಂದಾದ್ಮೇಲೆ ಹಿಂಗೆ ಆಗೋಗಿದ್ದವನು. ತಿರ್ಗಾ ಅವಳು ಹಿಂಗೆಲ್ಲ ಮಾಡಿದ್ರು ಅವಳನ್ನೇ ವಹಿಸ್ಕೊಂಡು ಮಾತಾಡ್ತಾವ್ ನೋಡು. ಏನಾನೇ ಮಾಡ್ಕೊಳ್ಳಿ ಹೋಗ್ರಿ, ನನಗೇನಾಗಬೇಕು? ಕಾಡು ಹೋಗುವಂಥದ್ದೇ, ಊರು ಹೋಗುವಂಥದ್ದೇ, ಕಾಡು ಬಾ ಅಂತದೆ. ಅಂತದ್ರಾಗೆ ನಾನು ಏನೋ ನನ್ನ ಮಗನ ಚೆನ್ನಾಗಿ ಇಟ್ಬಿಟ್ಟು ಹೋದ್ರಾಯ್ತು ಅಂತಂದರೆ ಇವನು ನನ್ನನ್ನೇ ಅನ್ನಕ್ಕೆ ಬರ್ತಾನೆ. ಏನೋ ಆರಾಮ ಮಾಡ್ಕೊಳ್ಳಿ, ನನಗೆ ಅಳಿ ಹಳೆ ಮುದುಕಿಗೆ ಏನಾಗಬೇಕಾಗದೆ ಹೇಳು. ಅಮ್ಮ ಅಮ್ಮ, ಕೈ ಮುಗಿತೀನಿ, ಸುಮ್ಕಿರ್ರಿ, ನೀವು ಕಣ್ಣೀರು ಹಾಕ್ಬೇಡ್ರಿ. ಹೋಗಪ್ಪ ಹೋಗು, ನನಗೆ ಸಮಾಧಾನ ಮಾಡೋ ಬದ್ಲ ಹೋಗಿ ಮಾರಿನ ಕರ್ಕೊಂಬ ಹೋಗು. ಏನಾರ ಮಾಡ್ಕೊಳ್ಳಿ, ಇವನಿಗೂ ಏನು ಹೇಳೋಕ್ಕಲ್ಲ, ಅವಳಿಗೂ ಏನು ಹೇಳೋಕ್ಕಾಗಲ್ಲ, ನನಗೆ ಏನಾಗಬೇಕಾಗದೆ. ಯವ್ವ, ನೀನು ಒಳಗೆ ಹೋಯ್ತೀಯಲ್ವ ಈಗ? ಇಲ್ಲ ಮುರಳಿ, ಸುಮ್ಕಿರ್ಲ, ಅವ್ರು ಸಿಟ್ಟು ಮಾಡ್ಕೊಳ್ರಾಗು ಅರ್ಥ ಅದೇ. ಬಿಡ್ಲ, ಆಯಿತು, ಬರ್ಲಾ ಇಲ್ಲಿ. ಸತೀಸಣ್ಣ, ಬೇಜಾರು ಮಾಡ್ಕೊಬೇಡ, ಅವ್ವ ಹೊಸಿ ಸಿಟ್ನಾಗವಳೆ, ಇಲ್ಲ ಅವಳು ಯಾವತ್ತಿಗೆ ಮಾತಾಡೋಕ್ಕಿಲ್ಲ, ನಿಂಗೆ ಗೊತ್ತಲ್ವೇ? ಅವರು ಯಾಕೆ ಸಿಟ್ಟಾಗೋರೆ ಅಂತಲೂ ಗೊತ್ತಲ್ವಾ? ಸುಮ್ಕಿದ್ಬಿಡು, ಈಗೇನು ಹೇಳಕ್ಕೆ ಹೋಗ್ಬೇಡ. ಈಗ ಅರ್ಜೆಂಟಾಗಿ ಒಂದು ಕೆಲಸ ಮಾಡಬೇಕು. ನೀನು ಬಿರ್ನೆ ಒಂದು ನಾಲ್ಕು ಸತಿ ಬಟ್ಟೆ ಇಕ್ಕೊಂಡು ನನ್ನ ಜೊತೆ ಪ್ಯಾಟಕ್ಕೆ ಬಾ. ನಾನು ನೀನಿಬ್ರು ಸೇರಿ ಹುಡುಕಿ ಈ ವಿಷಯ ಜಾಸ್ತಿ ಜನ ಗೊತ್ತಾರು ನಮ್ಮ ಮರ್ಯಾದೆನ ಬಾಂಡ್ಲಿಗೆ ಹಾಕ್ದಂಗೆ ಆಗೋಯ್ತದೆ, ಜನ ಆಡ್ಕೊಂಡು ಮುಕ್ಬಿಡ್ತಾರೆ. ಈಗ ನಾವಿಬ್ಬರು ಹೋಗಿ ಹುಡಿಕೊಂಡು ಅವಳಿಗೆ ತಲೆ ಮೇಲೆ ಆಡ್ಕೊಟ್ಟು ಕರ್ಕೊಬತ್ತೀನಿ. ಆಮೇಲೆ ಅವ್ರ ಅಪ್ಪನಿಗೆ ಕುಂಡಿಸಿ ಮಾತಾಡ್ಬಿಟ್ಟು ಅದೇನು ಮಾತಾಡೋಣ. ಈಗ ಹೋಗು, ಬಿರ್ನ್ ಬಾ ಹೋಗು. ಅವಳು ಇವತ್ತೇ ಹೋಗೋಳೆ ಅಂದರೆ ಎಲ್ಲರೂ ಅಲ್ಲೇ ಗುರ್ತಿರೋ ತಕ್ಕೆ ನಾಲ್ಕು ಕಡೆ ವಿಚಾರಿಸಿ ಸಿಗ್ತಾಳೆ. ಆಮೇಲೆ ಅಲ್ಲೋಗಿ ಇನ್ಯಾರ ಕೈಗಾರ ಸಿಕ್ಕಿ ಇನ್ನೇನಾರು ಹೆಚ್ಚು ಕಡಿಮೆ ಆದರೆ ಕಷ್ಟ. ಥೂ ಸತೀಸಣ್ಣ, ಏನಯ್ಯ ಹಿಂಗಾಗೋಯ್ತು ನನ್ನ ಬಾಳು. ಈ ಇವಳು ನುಡಿಕೊಂಡು ತಿರ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಕೆಲ್ಸದ ಕಡೆ ಗಮನ ಕೊಡೋರು ಯಾರು? ಹೋಗಪ್ಪ ತಗೆ, ಬಂದೆ ಬಾ. ಸತೀಸಣ್ಣ, ಒಂದು ಎರಡು ಜೊತೆ ಇಟ್ಕೊಂಡಿದ್ದೀನಿ, ಸಾಕಲ್ವಾ? ಸಾಕು ಕಣಪ್ಪ, ಅಲ್ಲೇನು ಬಟ್ಟೆ ಇಟ್ಕೊಂಡು ತಿರ್ಗಾಡ ಕೊಡಾಡ್ತಿದ್ವಿ, ನೀನು ಎಂಡ್ರು ನೋಡ್ಕೋ ಕೆಲಸ ಆಗೋಗಿರ್ತದೆ, ನಮ್ಮ ಬಟ್ಟೆ ಬರೆ ಮೇಲೆ ಹೋದೆ. ಬಿನ್ ಬಾ ಎರಡು ಜೊತೆ ಹಾಕೊಂಡು. ಸತೀಸಣ್ಣ, ನಾವು ಅಲ್ಲೋಗಿ ಉಳ್ಕೊಳ್ಳೋದಲ್ಲಿ ನನ್ನ ಸ್ನೇಹಿತನ ಮನೆ ಅದೇ, ಹೋಗೋಣ? ಅಪ್ಪ ಗುರುವೇ, ನಿನ್ನ ಸ್ನೇಹಿತನ ಮನೆ ಏನು, ನನಗೆ ಭಾಳ ಸ್ನೇಹಿತರು ಅವರೇ ಅಲ್ಲೇಯಾ, ಆದರೆ ಯಾರ ಮನೆಗೂ ಹೋಗಕ್ಕೆ ಹಾಕಿಲ್ಲ. ಯಾಕೆ ಸತೀಸಣ್ಣ? ಅವರು ನಮ್ಮ ಜೊತೆಗೆ ಸೇರಿದ್ರೆ ಹುಡ್ಕಕ್ಕೆ ಈಜಿ ಅಲ್ವೇ? ಈಜಿ ಮನೆ ಹಾಳಾಗ, ನಿನ್ನ ಹೆಂಡ್ರು ನಿನ್ನ ಬಿಟ್ಬಿಟ್ಟು ಪ್ಯಾಟಕ್ಕೆ ಬಂದು ಸೇರ್ಕೊಂಡವಳೆ ಅಂತ ಯಾವ ಬಾಯಲ್ಲಿ ಹೇಳ್ತೀಯೋ? ಒಬ್ರಿಂದ ಒಬ್ರು ಪ್ರಚಾರ ಆದರೆ ನಿನ್ನ ಮರ್ಯಾದೆ ಅಲ್ವೇನ್ ಹೋಗೋದು, ಜಮೀನ್ದಾರು ಮರ್ಯಾದೆ ಅಲ್ವೇನ್ ಹೋಗೋದು? ಸುಮ್ಕೆ ಮೆಲ್ಗೆ ಒಳೊಳಗೆ ಹುಡ್ಕೊಂಡ್ ಬರಬೇಕು, ಅದನ್ನ ಬಿಟ್ಟು ಎಲ್ರಿಗೂ ಹೇಳ್ಕೊಳಕ್ಕಾಗತ್ತೇನೋ ಇಂಥ ವಿಷಯನ?
ಹಾಳು ಬಸ್ತಿಯೋಳು ನನ್ನ ಮರ್ಯಾದೆ ತೆಗಿತಾವಳೆ. ಸರಿ ಆಯಿತು, ಯಾವ್ದಾರು ಹೋಟ್ಲುನಾಗೆ ಇತ್ಕೊಳ್ಳೋಣ. 2 ದಿವಸ ಅದೆಂಗೆ ಕಾಲ ಕಳಿಯೋದೋ ಗಾಣೆ. ಬಾ, ಬೀದಿ ಬೀದಿ ಸುತ್ತದ ಅವಳು ನುಡಿಕೊಂಡು ಕಾಲ ಅದೇ ಹೋಯ್ತದೆ. ಬಟ್ಟೆ ಬರೆ ಎತ್ಕೊಂಡು ಎಂಡ್ರು ನುಡಿಕೊಂಡು ಹೊಂಟು ಒಂಡು ಒಂಡು ಸರಿಗದೆ ಸತೀಸ, ಸರಿಗದೆ ಕಣಪ್ಪ ನೀವು ಮಾಡೋ ಕೆಲಸ. ಸರಿ, ನಾನೇನಾರ ಮಾತಾಡಿದ್ರೆ ನನಗೆ ಕೆಟ್ಟೋಳು ಅಂತ ಮುಳ್ಳಿ. ನಾನು ಶ್ರುತಿ ಮನೆಗೆ ಹೋಗ್ಬಿಟ್ಟು ಬರ್ತೀನಿ 2 ದಿವಸ. ನನಗೆ ಸಾನೆ ತಲೆ ಕೆಟ್ಟೋಗದೆ. ಇನ್ನೀಗ ಇವಳು ಕೆಲಸ ಮಾಡಿರೋದ್ಮೇಕೆ ಇನ್ನು ಬೀದಿಲಿ ನಾಲ್ಕು ಜನಕ್ಕೆ ಏನಾರು ಗೊತ್ತಾಯ್ತು, ನಮ್ಮ ಮರ್ಯಾದೆ ಮೂರು ಕಾಸು ಹರಾಜಾಗೋಯ್ತದೆ. ನನಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲ. ನಮ್ಮ ಅಣ್ಣನ ಮನೆಯವ್ರಿಗೆ ಗೊತ್ತಾಯ್ತು, ಮುಗ್ದೇ ಹೋಯ್ತು. ನನ್ನ ಮಗಳು ಮಾಡ್ಕೊ ಅಂತ ಮನೆ ಬಾಗ್ಲಿಗೆ ಬಂದು ಕೇಳ್ದ, ಬೇಡ ಅಂತ ಕಳಿಸ್ದೆ. ಈಗ ಹಿಂಗೆ ಇವಳು ಮಾಡ್ತಾವಳೆ ಅಂತ ಗೊತ್ತಾರೆ ಅಷ್ಟೇ ನನ್ನ ಮರ್ಯಾದೆ. ನಾನು 2 ದಿವಸ ಸುತ್ತಿ ಮನೆಗೆ ಹೋಗಿರ್ತೀನಿ, ನೀವು ಬಂದ್ಮೇಕೆ ಇಲ್ಲ ಮಾತಾಯಿ ಕರ್ಕ ಬಂದ್ಮೇಕೆ ಫೋನ್ ಮಾಡು, ಬರ್ತೀನಿ. ಯವ್ವ, ನೀನು ಸುಮ್ಕಿರ್ತೀಯಾ? ಈಗ ನಾನು ಅಲ್ಗೊಂಟಾಗ ನೀನು ಯಾಕೆ ಸುತ್ತಾಕನ ಮನೆಗೆ ಹೋಗ್ಬೇಕಾಯ್ತು? ಈಗ ಏನು ಅವಸರ? ಈಗ ಯಾರು ನಿನ್ನ ಕೇಳಕ್ಕೆ ಬಂದಿಲ್ಲ, ನೀನು ಯಾರಿಗೂ ಹೇಳಕ್ಕೆ ಹೋಗ್ಬೇಡ, ಸುಮ್ಕಿದ್ಬಿಡು. ನಿಮ್ಮ ಅಣ್ಣನ ಸುದ್ದಿ ಏನು ಇವಾಗ ಬೇಕಾಗಿಲ್ಲ ಕಣ. ಹೋಗಿ ಕರ್ಕ ಬಂದ್ರೆ ಅವೆಲ್ಲ ಸೊರತದೆ. ನೀನು ಬಾಯಿ ಮುಚ್ಕೊಂಡಿರು, ನೀನು ಬಡ್ಕೊಂಡು ಬಡ್ಕೊಂಡು ಎಲ್ಲಾರ್ಗು ಹೇಳಂಗೆ ಕಾಣ್ತಿದ್ದಿ. ಅಲ್ಲ ಕಣ್ಲ, ನನ್ನೇ ಅಂತೇನಿಲ್ಲ ತಿರ್ಗಾ. ಅಮ್ಮ ಅಮ್ಮ, ಬೇಜಾರು ಮಾಡ್ಕೋಬೇಡಿ. ನೀವೇನು ಸುತ್ತಿ ಅಕ್ಕನ ಮನೆಗೆ ಹೋಗ್ಬೇಕಾ? ಸರಿ, ಹೋಗ್ಬಿಟ್ಟು ಬರೋಗ್ರಿ. ಪಾಪ ಇಲ್ಲೂ ಒಬ್ಬರೇ ಇರ್ತೀರಿ, ಹೋಗ್ಬಿಟ್ಟು ಬರೋಗ್ರಿ. ನೋಡ್ಲಾ, ಸುಮ್ಕಿರು. ಅವರು ಇಲ್ಲಿದ್ರೆ ಟೆನ್ಷನ್ ಜಾಸ್ತಿ ಆಯ್ತದೆ. ಅಲ್ಲಿದ್ರೆ ಒಸಿ ಅವ್ರ ಜೊತೆಗೆ ಬೆರ್ತ್ಕೊಂಡಾರ ಅವರು ಒಂದು ಸಮಾಧಾನವಾಗಿರ್ತಾರು. ಸರಿ, ಹೋಗಿದ್ ಬಾ. ದುಡ್ಡೇನಾರು ಬೇಕೇ? ಏನು ಬೇಡ ಕಣಪ್ಪ, ಬಸ್ ಫ್ರೀ ಬಿಟ್ಟವ್ರೆ, ಹೋಯ್ತೀನಿ. ಅಲ್ಲಿ ಹೋದ್ಮೇಲೆ ಶ್ರುತಿ ನೋಡ್ಕೋತಾಳೆ. ಸದ್ಯಕ್ಕೆ ನೀನು ನಿನ್ನ ಹೆಂಡ್ರು ನಿನ್ನ ಸಂಸಾರದ ಕಡೆಗೆ ನೋಡ್ಕೊ. ಅಪ್ಪ ಸತೀಸ, ಜೋಪಾನ ಕಣೋ. ಇರೋನೊಬ್ಬ ಮಗ, ಕಷ್ಟ ಬಟ್ಟಿ ಬೆಳೆಸಿದೀನೋ ಗಂಡನ ಕಳ್ಕೊಂಡು ಆ ಮಾತಾಯಿ ಕಟ್ಕೊಂಡು ಅನ್ಭವಿಸ್ತಾವನೆ. ಹೆಂಗಾನ ಮಾಡಿ ಒಂದು ಸಂಸಾರ ಸರಿ ಮಾಡೋ, ನನ್ನ ತಲೆನೋವು ತಪ್ಪಿಸ್ಬಿಡು, ನಿನ್ನ ಕಾಲು ಬೀಳ್ತೀನೋ ಸತೀಸ. ಅಮ್ಮ, ಇದೇನು ಹಿಂಗಂತ ಮಾತಾಡ್ತೀರಿ? ನನ್ನ ಸ್ನೇಹಿತನ ಜೀವನ ಹಾಳಾಕ್ ನಾನು ಬಿಟ್ಟೇನೆ. ನನಗೆ ಎಂಥ ಕೆಲಸ ಇದ್ರು ಈಗ ನೋಡ್ರಿ, ನಾನು ಅವನ ಜೊತೆಗೆ ಹೋಗ್ತಾ ಇದ್ದೀನಿ, ನಾನು ಒಬ್ಬನೇ ಕಳಿಸಿಲ್ಲ. ನೀವೇನು ಚಿಂತೆ ಮಾಡಬೇಡ್ರಿ. ಇದೆಲ್ಲ ಸರಿ ಮಾಡ್ಬಿಟ್ಟೆ ನಿಮ್ಗೆ ಬರಕ್ಕೆ ಹೇಳ್ತೀನಿ. ನೀವು ನಿಶ್ಚಿಂತೆಯಾಗಿ ಹೋಗಿದ್ದು ಬರವಾ. ಯಪ್ಪ, ಎಲ್ಲ ಅವ್ವ ಹಿಂಗೆ ಟೆನ್ಷನ್ ಆಗಿದ್ದು ನಾನು ಯಾವತ್ತೂ ನೋಡಿಲ್ಲ ಕಣ್ಲ. ಅಯ್ಯೋ, ಏನು ಮಾಡ್ತಿ ಸತೀಸಣ್ಣ, ಮನೆಗೆ ಬಂದವ್ರು ಸೊಸೆ ಅಲ್ಲಿ ಅಂತ ಕೇಳ್ತಾರೆ. ಆವಾಗ ಹಿಂಗೆ ಟೆನ್ಷನ್ ಆಗೋಯ್ತಾಳೆ. ಅವಳು ಹೋದ್ಮೇಕಂತೂ ಹಿಂಗೆ ಅವಾಗವಾಗ ಆಡ್ತಾನೆ ಇರ್ತಾಳೆ. ನಾನು ಬೈದು ಬೈ ಸುಮ್ಮನೆ ಇರಿಸ್ತಾನೆ ಇರ್ತೀನಿ. ಏನು ಮಾಡೋಣ ಹೇಳತ್ತೆ, ನನಗೆ ಕೆಲ್ಸದ ಟೆನ್ಷನ, ಇವ್ರುಗಳ ಟೆನ್ಷನ, ಇವಳನ್ನ ಕಟ್ಕೊಂಡಿದ್ದ ಟೆನ್ಷನ, ಸಾಕಾಗೋದೆ. ಒಂದೊಂದು ಕಿತ್ತ ತೀರಾ ತಲೆ ಕೆಟ್ಟು ಅವಳು ಹೇಳ್ದಂಗೆ ಅತ್ತಾಗ ಹಾಳಾಗಿ ಹೋಗ್ಲಿ, ಎಲ್ಲ ಮಾರ್ಬಿಟ್ಟು ಪ್ಯಾಟ್ಗೆ ಹೋಗಿ ಸೇರ್ಕೊಬಿಡೋಣ ಅನ್ಸದೆ. ನಮ್ಮವ್ವ ಒಪ್ಪಲ್ಲಲ್ಲ. ಏ, ಅದ್ಯಾರು ಆಡ ಮಾಡ್ತದೆ ಬಿಡ್ಲಾ. ಓ, ಒಂದೊಂದು ಕಿತ್ತ ಎಂಡ್ರು ಹೇಳ್ದಂಗೆ ಕೇಳ್ಕೊಂಡು ಎಂಡ್ರು ಗುಲಾಮ್ ಹಾಗೆ ಪ್ಯಾಟೆಲ್ ಹೋಗಿ ಇನ್ನೊಬ್ರ ಕೈ ಕೆಳಗಿರೋದೇನು ಅಂತ ಅಲ್ಗಚ್ಕೊಂಡು ಸುಮ್ಕಾಯ್ತೀನಿ. ನೋಡಿ, ಇವಳಿಗೆ ಏನು ಕೊರತೆ ಮಾಡಿದ್ದೆ, ಬೇಕು ಅಂದಿದ್ದು ಕೊಡಿಸ್ತಿದ್ದೆ, ಬೇಕು ಒಂದು ಕಡೆ ಕರ್ಕೊಂಡೋಗ್ತಿದ್ದೆ. ಈಗ ಇದೆಲ್ಲ ಇದ್ರೂ ನೆಪ ತಕ್ಕೊಂಡು ಪ್ಯಾಟೆದು ಇಷ್ಟು ಆಡಿಸ್ತಾವಳು ನಮಗೆ. ಬಾ ಬಾ, ಈಗ ಪ್ಯಾಟೆಗೆ ಹೋಗೋಳಲ್ಲ 2 ದಿವಸ, ಅಲ್ಲೂ ತಿರುಗಿ ಅಲ್ಲಿ ಕಷ್ಟಗಳು ನೋಡಿದ್ರೆ ತಾವಾಗೆ ತಾರಿಗೆ ಬರ್ತಾಳೆ. ಬಾ. ನೀನೇ ಪುಣ್ಯವಂತ ಕಣಪ್ಪ, ಸಸಿಯಕ್ಕನಂತೋಳನ್ನ ಕಟ್ಕೊಂಡು ನೆಮ್ಮದಿಯಾಗಿದ್ದಿ. ನನಗೆ ನೋಡು ಎಂತೋಳು ಸಿಕ್ಕುಲ್, ಅದು ತಾನೇ ಪ್ರೀತಿಸ್ತೀನಿ ಅಂದ್ಲು. ಈಗ ನೋಡಿ ಹೆಂಗೆ ಮಾಡ್ತಾವಳೆ. ಏನು ಮಾಡೋಕ್ಕಾಗತ್ತು, ಎಲ್ಲರ ಹಣೆ ಬರೋ ಒಂದೇ ಥರ ಇದ್ದತೆ. ಬಾ.